Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋಸ್ ಪೂರ್ತಿ ನೋಡಿ ಫ್ರೆಂಡ್ಸ್, ಸಂಡೇ ವ್ಲಾಗ್ಸ್ ಆಗಿರುತ್ತೆ. ಸೊ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ಸ್ನ ಸೊ ಮಳೆ ಬರ್ತಾ ಇತ್ತು ಅವತ್ತು, ಹಾಗಾಗಿ ಸ್ವಲ್ಪ ಸಂಡೇ ಬೆಳಿಗ್ಗೆ ತುಂಬ ವಿಪರೀತ ಮಳೆ ಬರ್ತಾ ಇತ್ತು. ಸೊ ಹಾಗಾಗಿ ಮಳೆ ನಿಲ್ಲೋವರೆಗೂ ಬೆಳಿಗ್ಗೆ ನಾಷ್ಟಕ್ಕೆ ಮಕ್ಕಳಿಗೆ ಚಿತ್ರಾನ್ನ ಮಾಡಿಬಿಟ್ಟು ನಾವು ಕಟ್ಕೊಂಡು ಹೋಗೋಣ ಟಿಫನ್ಗೆ ಅಂತ ಹೇಳ್ಕೊಂಡು. ಸೊ ಮನೇಲಿ ಏನೂ ಇರಲಿಲ್ಲ, ಹಾಗಾಗಿ ಲೆಮನ್ ರೈಸ್ ಇತ್ತು. ಸೊ ಅದನ್ನೇ ಒಂದು ಸ್ವಲ್ಪ ಎಣ್ಣೆ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಡಲೆಬೇಳೆ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಒಂದೆರಡು ಈರುಳ್ಳಿ ಇಷ್ಟನ್ನು ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ಚಿತ್ರಾನ್ನ ಪುಡಿ ಏನಿದೆ ಅದು ಪೂರ್ತಿಯಾಗಿ ಒಂದು ಪ್ಯಾಕೆಟ್ನ ಹಾಕ್ಕೊಂಡಿದ್ವಿ. ಸೊ ಒಂದು ಕೆ ಅರ್ಧ ಕೆ ಜಿ ರೈಸ್ಗೆ ಆಗುವಷ್ಟು ನಾಲ್ಕರಿಂದ ಐದು ಜನ ತಿನ್ನುವಷ್ಟು ಕಲಿಸ್ಕೋಬೋದು. ಸೊ ಇದನ್ನು ಹಾಕ್ಕೊಂಡ್ರೆ ಒಂದು ಲೆಮನ್ ಫ್ಲೇವರ್ ಇರುತ್ತೆ, ತುಂಬಾ ಟೇಸ್ಟಾಗಿ ಹುಳಿ ಇಷ್ಟಪಡೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ ಆಗಿದ್ದರೂ ಕೂಡ ಚಿತ್ರಾನ್ನ ತುಂಬಾ ರುಚಿಯಾಗಿರುತ್ತೆ. ಸೊ ಬೇಕಾದರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಲೆಮನ್ ರೈಸು. ಸೊ ಅದನ್ನು ಮಾಡಿಕೊಂಡು ಅದಾದಮೇಲೆ ಮಳೆ ನೋಡ್ಬೋದು ನೀವು, ಆಚೆ ತುಂಬಾ ಮಳೆ ಬರ್ತಾಯಿತ್ತು. ಆದರೂ ಸ್ವಲ್ಪ ಕಡಿಮೆ ಆಯಿತು. ಅಷ್ಟಕ್ಕೆ ಏಳುವರೆ ಎಂಟು ಗಂಟೆ ಆಗಿತ್ತು ಇವತ್ತು ಮನೆ ಬಿಡೋದಕ್ಕೆ. ನಾವು ಮಳೆ ಬೀಳ್ತಾಯಿತ್ತಲ್ಲ ಹೆಂಗೆ ಹೋಗೋದು ಅಂದ್ಕೊಂಡು ಅಷ್ಟರಲ್ಲಿ ಚಿತ್ರಾನ್ನ ಮಾಡಿಕೊಂಡು ನಾನು ನೀರು ಅದೆಲ್ಲನೂ ಫ್ಲಾಸ್ಕ್ ತುಂಬಿಸ್ಕೊಂಡು ಹೋಗಿ ಅನ್ನಕ್ಕೆ ನಾವು ಟಿಫನ್ಗೆ ಹಾಕ್ಕೊಂಡು ಹೋದ್ವಿ. ಅನ್ನ ಎಲ್ಲ ಕಲಿಸ್ಕೊಂಡು ತುಂಬಾ ರುಚಿಯಾಗಿರುತ್ತೆ. ಬೇಕಾದರೆ ಈ ಥರ ಟ್ರೈ ಮಾಡಿ. ಮನೇಲಿ ಏನು ಕೊತ್ತಂಬರಿ ಇಲ್ಲ, ಅದರಲ್ಲಿ ಕಡಲೆ ಬೀಜ ಇಲ್ಲ, ಏನೂ ಇಲ್ಲ. ಸೊ ಬರೀ ಲೆಮನ್ ರೈಸ್ ಹಾಕಿ ಮಾಡ್ಕೊಂಡು ಕಲಿಸ್ಕೊಂಡು ಹೋಗಿದ್ವಿ. ಅದ್ರ ಜೊತೆ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ಬೇಕಾದರೆ ಟ್ರೈ ಮಾಡಿ ನೋಡಿ ಒಂದು ಸರಿ. ಲಿಂಬೆಹಣ್ಣು ಇಷ್ಟಪಡದೇ ಇರೋರಿಗೆ ಸೊ ಈ ರೀತಿ ಲೆಮನ್ ರೈಸ್ ಇಷ್ಟ ಆಗುತ್ತೆ. ಸೊ ಟ್ರೈ ಮಾಡಿ. ಮತ್ತು ಮನೇಲಿ ಮಾಡಿಟ್ಬಿಟ್ಟು ಸೊ ಹಾಗೆ ನಾವು ಟಿಫನ್ ಬಾಕ್ಸ್ ಹಾಕ್ಕೊಂಡು ಸೊ ಬರ್ತಾಯಿದ್ದೀವಿ. ನೋಡ್ಬೋದು ನೀವು, ಮಳೆ ಫುಲ್ ಬಿದ್ದಿದೆ. ಮಳೆ ಬೀಳ್ತಾಯಿದ್ರು ಕೂಡ ಒಂದು ಸ್ವಲ್ಪನೂ ಚಳಿ ಇರಲಿಲ್ಲ ಇವತ್ತು. ತುಂಬಾ ಚೆನ್ನಾಗಿತ್ತು ಇವತ್ತು ಬೆಳಿಗ್ಗೆ ಮಾತ್ರ. ಸೊ ಅದಕ್ಕೋಸ್ಕರ ನಾನು ವಿಡಿಯೋನ ಮಾಡಿಕೊಂಡೆ. ಸೊ ಮಂಜು ಕೂಡ ಹಂಗೆ ಇತ್ತು. ಈ ನಡುವೆ ವಿಪರೀತ ಚಳಿ ಅಂದರೆ ಚಳಿ. ಏನೋ ಸಂಡೇ ಎಲ್ಲರೂ ಬೆಚ್ಚಗೆ ಮನೆಯಲ್ಲಿ ಇರಲಿ ಅಂತೇಳಿ ಮಳೆ ಬೀಳ್ತಾ ಇತ್ತು ಅನ್ಕೋತೀನಿ. ನೋಡ್ಬೋದು ನೀವು ಮಳೆ. ಮತ್ತು ಆಚೆ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದರೆ, ನಾನು ಅದಕ್ಕೋಸ್ಕರ ನಾನು ಚಳಿ ಆಗ್ತಾಯಿದ್ರು ರೋಡಲ್ಲಿ ಹೋಗ್ತಾ ಹಾಗೆ ವಿಡಿಯೋನ ಮಾಡಿಕೊಂಡೆ. ಸೊ ಈ ರೀತಿ ಆಗಿತ್ತು ಮಳೆ ಇವತ್ತು, ಪೂರ್ತಿ ಈ ಥರನೇ ಇತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಇಷ್ಟು ದೂರಿಂದ ಅಂತೇಳಿ. ಸೊ ಹಾಗಾಗಿ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನೀವು ಎಂಜಾಯ್ ಮಾಡಿ. ಇವತ್ತೇನು ಫ್ರೆಂಡ್, ಬೆಳಿಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿದೆ. ಸೊ ಇವು ಬೆಳಿಗ್ಗೆ ಭಾನುವಾರ ಫುಲ್ಲು ಮಳೆ ಸ್ಟಾರ್ಟ್ ಆಗಿದೆ ಬೆಳಿಗ್ಗೆಯಿಂದನೇ ಇವತ್ತು. ಹಾಗೆ ಫುಲ್ಲು ಬೆಳಿಗ್ಗೆಯಿಂದ ವೀಡಿಯೋ ಮಾಡಿದ್ದೀನಿ ನೋಡಿ, ಫುಲ್ ವೀಡಿಯೋನ ಹಾಕಿರ್ತೀನಿ. ಎಷ್ಟು ಮಳೆ ಆದರೂ ಇವತ್ತು ಚಳಿ ಕಡಿಮೆ ಇದೆ ಅಂತ ಹೇಳ್ಬೋದು. ಡೈಲಿಗಿಂತ ಚಳಿ ಕಡಿಮೆ ಇದೆ, ಏನೋ ಗೊತ್ತಿಲ್ಲ. ಸೊ ತೋರಿಸ್ತೀನಿ ನೋಡಿ ಆಚೆ ಇವಾಗ ಅಂಗಡಿ ಮುಂದೆ ಕೂಡ ಇವಾಗ ಸ್ವಲ್ಪ ಸ್ವಲ್ಪ ಜೋರಾಯ್ತು ಮಳೆ. ಹಾಗೆ ನಾನು ಬಿಲ್ ಮಾಡ್ತಾ ಇದ್ದೀನಿ ಇಲ್ಲಿ.
ನೋಡಿ ಎಷ್ಟು ಮಳೆ ಬೀಳ್ತಾ ಇದೆ. ಎಲ್ಲ ಐಟಮ್ಸ್ನ ಕಟ್ಟಿ ಇಟ್ಟಿದ್ದೀನಿ ಇವಾಗ ಒಬ್ರು ಆಂಟಿಗೆ. ಸೊ ಅವರೆಲ್ಲ ಬಂದು ತಗೊಂಡು ಹೋಗ್ತಾರೆ. ನೋಡಿ ಇದೆಲ್ಲ ಹೌದು. ಸೊ ಇವತ್ತು ಮಳೆಯಲ್ಲಿ ವ್ಯಾಪಾರ ಇಲ್ಲ ಅಂದ್ಕೊಂಡ್ವಿ. ಸೊ ಒಬ್ರು ಬಂದರು ಇವಾಗ ದೊಡ್ಡ ಕಸ್ಟಮರು, ಅವ್ರಿಗೆ ಕೊಟ್ಬಿಟ್ಟು ಇನ್ನೇನು ಆರಾಮ್ಸೆ ಕೂತ್ಕೊಳ್ಳೋದು ಅಷ್ಟೇ. ಜನ ಯಾರೂ ಈಚೆ ಬರೋಲ್ಲ, ಅಷ್ಟು ಮಳೆ ಬೀಳ್ತಾ ಉಂಟು. ಸೊ ಮಳೆ ಬೀಳ್ತಾ ಇದ್ರು ಕೂಡ ನಮ್ಮ ಕೆಲಸ ಅಂತೂ ನಿಲ್ಲೋದಿಲ್ವಲ್ಲ. ಸೊ ಹಾಗಾಗಿ ಎಲ್ಲ ಕೆಲಸನೂ ಬೇಗ ಬೇಗನೆ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಲೇಸ್ಗಳೆಲ್ಲನೂ ಬಂದಿದ್ವು, ಹಾಗಾಗಿ ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಚಳಿಗೆ ಬೆಚ್ಚಗೆ ಕೂತ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಮತ್ತು ಕೆಲಸ ನಾಳೆ ಆದರೂ ಮಾಡಲೇಬೇಕಲ್ಲ ಅಂತ ಹೇಳ್ಬಿಟ್ಟು ಸೊ ಎಲ್ಲನೂ ನೀಟಾಗಿ ತಗಲ್ಸ್ಕೊಂಡು ಸಂಜೆ ಹೋಗಿ ಮತ್ತೆ ಮನೆಯಲ್ಲಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ತುಂಬಾ ಒಂದು ಐದಾರು ಬಾಕ್ಸ್ ಲೇಸ್ಗಳಿತ್ತು, ಎಲ್ಲ ಜೋಡಿಸ್ಬಿಟ್ಟು ಇನ್ನೇನು ಸಂಜೆ ವ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡಿದೆ. ಸೊ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಇನ್ನೇನು ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ನಾನು ಮತ್ತೆ ಈ ವಿಡಿಯೋನ ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವಾಗ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಅಂದರೆ ಇನ್ನೇಂದ ಈ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಚೇತು. ಸೊ ಇವತ್ತಿನ ನೈಟ್ ರೂಟೀನ್ ಯಾವ ಥರ ಇರುತ್ತೆ ಪೂರ್ತಿ ವ್ಲಾಗ್ಸ್ ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ನೋಡ್ಬೋದು ಎಲ್ಲಾನು ಬಟ್ಟೆಗಳು ಎಲ್ಲ ವಾಷಿಂಗ್ ಮಿಷಿನ್ ಚೇತನ್ ಹಾಕ್ತಾನೆ ಇವತ್ತು. ಎಲ್ಲ ಬೆಡ್ಶೀಟ್ ಎಲ್ಲಾನು ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ ಮಧ್ಯಾಹ್ನ. ಸೊ ಇವಾಗ ಬಟ್ಟೆಗಳೆಲ್ಲಾನು ಹಾಕ್ಕೋಬೇಕು. ಸೊ ಅಂಜಲಿ ಇಲ್ಲಿ ಟೀ ಮಾಡೋಕೆ ಹೋಗ್ತಾವಳೆ. ಎಲ್ಲರೂ ಒಂದೊಂದು ಕೆಲಸನ ಮಾಡ್ಕೋಬೇಕು. ಸೊ ಇವಾಗ ಜಸ್ಟ್ ನೋಡಿ ಬಂದು ಟೈಮ್ ಒಂಬತ್ತು ಗಂಟೆ ಆಗ್ತಾ ಬಂತು. ಸೊ ಇವಾಗ ಎಲ್ಲ ಕೆಲಸನ ಮುಗಿಸಿ ಏನಾದರೂ ಊಟ ಮಾಡಿಕೊಂಡು ಪೂಜೆ ಮುಗಿಸಿ ಮಲಗಬೇಕು. ಪೂಜೆ ಲೇಟ್ ಆಗಿದೆ, ಇವತ್ತು ಪೂಜೆ ಮಾಡೋದಿಲ್ಲ. ಸೊ ನಾಳೆ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ಕೊಳ್ಳೋದು. ಸೊ ಆ ಥರ. ಸೊ ಬನ್ನಿ ಇವತ್ತಿನ ಬ್ಲಾಗ್ಸ್ ಹೇಗಿರುತ್ತೆ ಪ್ಲೀಸ್ ಪೂರ್ತಿ ಬ್ಲಾಗ್ಸ್ ನೋಡಿ. ಸೊ ಇದೆಲ್ಲನೂ ಬೆಡ್ಶೀಟ್ ಎಲ್ಲ ತೆಗೆದು ಇವತ್ತು ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ. ಸೊ ಸುಮಾರು ಹತ್ತು ಹದಿನೈದು ದಿವಸ ಆಗಿತ್ತು ವಾಶ್ ಮಾಡಿರಲಿಲ್ಲ. ಇವತ್ತು ವಾಶ್ ಮಾಡಿದ್ದೀವಿ, ಒಣಗಿದೀವೋ ಇಲ್ವೋ ಗೊತ್ತಿಲ್ಲ. ನಮ್ಮ ಮಾಡಿ ಮೇಲೆ ಬಿಸಿಲು ಬರೋದಿಲ್ಲ. ಸೊ ಇದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಪೈಪ್ ಲೀಕ್ ಆಗ್ತಾ ಇದೆ, ಬಟ್ ಇಲ್ಲೆಲ್ಲ ಕ್ಲೀನ್ ಮಾಡೋವರೆಗೂ ಕ್ಲೀನ್ ಮಾಡೋಕ್ಕಾಗೋದಿಲ್ಲ ನೋಡಿ. ಸೊ ಅಂಜಲಿ ಟೀ ಮಾಡ್ತಾಳೆ. ಅಷ್ಟರಲ್ಲಿ ಬೇಗ ಬೇಗನೆ ಕೆಲಸನ ಮುಗಿಸೋಣ ಫ್ರೆಂಡ್ಸ್. ಮತ್ತು ಎಲ್ಲ ಕೆಲಸ ಆದಮೇಲೆ ಮತ್ತೆ ವ್ಲಾಗ್ಸ್ ಕಂಟಿನ್ಯೂ ಮಾಡೋಣ. ಫಸ್ಟು ಮಿಷಿನ್ಗೆಲ್ಲ ಬಟ್ಟೆ ಹಾಕಿ ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಏನು ಗುರುವಾರ ಕೂಡ ಹತ್ರ ಬಂತು, ಇನ್ನೇನು ರಜೆ ನಮಗೆ ಗುರುವಾರ. ಸೊ ಹಾಗಾಗಿ ನಾನು ಇವತ್ತಿಂದನೇ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Monthly one time full deep ಕ್ಲೀನಿಂಗ್ನ ಮಾಡ್ತೀನಿ. ಸೊ ಡೈಲಿ ಹಂಗೇನೆ ಅಡುಗೆ ಮಾಡ್ಕೊಳ್ಳೋದು, ಇರೋ ಕೆಲಸ ಮೇಲ್ಮೇಲೆ ಕೆಲಸನ ಮಾಡಿಕೊಂಡು ಸೊ ಮಲಗ್ತಾ ಇದ್ವಿ. ಇವತ್ತು ಪೂರ್ತಿಯಾಗಿ ಮತ್ತೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಇಲ್ಲಾಂದರೆ ಜಿರಳೆಗಳಾಗ್ಬಿಡ್ತವೆ ತುಂಬಾ. ಸುಮಾರು ವಿಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀನಿ. ಈ ಜಿರಳೆಗಳು ಏನಿದೆ ಗೊತ್ತಾ, ಅವು ತುಂಬ ಕಿಚನಲ್ಲೇ ಜಾಸ್ತಿ ಬಂದುಬಿಡ್ತವೆ. ಹಾಗಾಗಿ ಇವಾಗ ಆವಾಗಿಂದ ಅವಾಗೆ ಎಲ್ಲ ವಾರದಲ್ಲಿ ಒಂದ್ಸರಿ ಇಲ್ಲ ಅಂದರೆ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಪೂರ್ತಿ ಕ್ಲೀನ್ ಮಾಡ್ಕೋತೀನಿ. ಅದನ್ನು ಕ್ಲೀನ್ ಮಾಡೋಕೆ ಮುಂಚೆ ನಾನು ಮಿಷಿನ್ ಬಟ್ಟೆ ಎಲ್ಲನೂ ಹಾಕ್ಬಿಟ್ಟು ಹೋದೆ. ಭಾನುವಾರ ಮಳೆ ಬಂತಲ್ಲ, ಸೊ ಹಾಗಾಗಿ ನಾನು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿರಲಿಲ್ಲ. ಮತ್ತು ನಾನು ಸಂಜೆ ಬಂದು ಮನೆಯಿಂದ ಬಂದು ವಾಶ್ ಮಾಡಿ ಹಂಗೆ ಇಟ್ಟು ಬೆಳಿಗ್ಗೆ ಒಣಗಾಕಿದ್ರೆ ಆಯಿತು, ಬೆಳಿಗ್ಗೆ ಬಿಸಿಲು ಬರ್ಬೋದು ಅಂದ್ಕೊಂಡು ಹಾಗೆಯೇ ಮಿಷಿನ್ ಬಟ್ಟೆನ ಹಾಕಿ ನಾನು ಅಡುಗೆ ಕೂಡ ಮಾಡಿರಲಿಲ್ಲ. ಅಡುಗೆನೂ ಮಾಡ್ಕೋಬೇಕು ಸಂಜೆ ಅಡುಗೆ. ನಾನು ಮನೆಯಲ್ಲಿ ತರಕಾರಿ ಕೂಡ ಎಲ್ಲ ಖಾಲಿಯಾಗಿತ್ತು. ಅದನ್ನು ತರಕಾರಿ ನಾನು ಸ್ವಲ್ಪ ಕಾಳುಗಳಿತ್ತು ಅದನ್ನು ಹಾಕಿ ಅದನ್ನು ಕೂಡ ತೋರಿಸ್ತೀನಿ ಇವಾಗ ವಿಡಿಯೋ ಅಲ್ಲಿ. ಸೊ ನೋಡ್ಬೋದು ನೀವು, ನಾನು ಕಿಚನಲ್ಲಿ ಪೂರ್ತಿಯಾಗಿ ಬಾಕ್ಸ್ಗಳೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮೇನ್ ನಮಗೆ ಕಿಚನಲ್ಲೇ ಜಾಸ್ತಿ ಕೆಲಸ ಅನ್ನೋದಿರುತ್ತೆ, ಅಡುಗೆ ಮಾಡೋದ್ರಿಂದ ಹಿಡಿದು. ಸೊ ಈ ಕ್ಲೀನಿಂಗ್ ಡಬ್ಬಗಳು ಎಲ್ಲನೂ ಕೈಯಿಂದ ಡೈಲಿ ಮುಟ್ತಾ ಇರ್ತೀವಲ್ಲ, ಸೊ ಮನೇಲಿದ್ದರೆ ಡೈಲಿ ಅಲ್ಲಿಂದಲೇ ಕ್ಲೀನ್ ಮಾಡ್ಕೋಬೋದು. ಸೊ ನಾವು ಮನೇಲಿ ಇಲ್ಲದೆ ಇರೋಂಥ ಕಾರಣ ಸೊ ಅವಾಗವಾಗ ಹದಿನೈದು ದಿವ್ಸಕ್ಕೆ ಒಂದು ಸರಿನೋ ಇಲ್ಲ ವಾರಕ್ಕೆ ಒಂದು ಸರಿನೋ ಈ ರೀತಿಯಾಗಿ ನಾನು ಡೀಪ್ ಕ್ಲೀನಿಂಗ್ನ ಮಾಡ್ಕೋತೀನಿ. ಸೊ ಇವತ್ತು ಈ ಸೈಡ್ ಮಾಡ್ಕೊತೀನಿ, ನಾಳೆ ಇನ್ನೊಂದು ಸೈಡ್ ಮಾಡಿಕೊಂಡ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಆಮೇಲೆ ನಾಡಿದ್ದಂಗೆ ಸ್ವಲ್ಪ ಧೂಳೆಲ್ಲ ಹೊಡಿಬೇಕು. ಅವಾಗವಾಗ ಕ್ಲೀನ್ ಮಾಡ್ಕೊಂಡಾಗ ನಮಗೆ ಕೆಲಸ ಅನ್ನೋದು ಕಷ್ಟ ಆಗೋದಿಲ್ಲ. ಹಾಗಾಗಿ ಈ ರೀತಿ ಕೆಲಸನ ಮಾಡ್ಕೋತೀನಿ. ಫುಲ್ಲು ಬಾಕ್ಸ್ಗಳು ಜೋಡಿಸೋಂಥ ಸ್ಟ್ಯಾಂಡ್ ಏನಿದೆ ಅದ್ರ ಫುಲ್ಲು ಕ್ಲೀನ್ ಮಾಡಿದೆ ಇವತ್ತು. ಕ್ಲೀನ್ ಆದಮೇಲೆ ತೋರಿಸ್ತೀನಿ ಯಾವ ಯಾವ ರೀತಿ ನಾನು ಕ್ಲೀನ್ ಮಾಡಿದೆ ಅಂಥೇಳಿ. ಫುಲ್ಲು ಗಲೀಜಾಗಿತ್ತು, ಮತ್ತು ಯಾವ್ದ್ಯಾವ್ದು ವೇಸ್ಟ್ ಸಾಮಾನಿದೆ ಅದನ್ನೆಲ್ಲನೂ ಬಿಸಾಕಿ, ಇನ್ನು ಚಿಕ್ಕ ಚಿಕ್ಕ ಡಬ್ಬಗಳಿತ್ತು ಅದನ್ನೆಲ್ಲನೂ ಬಿಸಾಕಿಬಿಟ್ಟು ಹಾಗೆ ಅನ್ನಕ್ಕೆ ಇಟ್ಬಿಡೋಣ. ಪಾಪುಗೆ ತಿನ್ನಿಸ್ಬಿಟ್ಟಿದ್ದೆ ಆಲ್ರೆಡಿ. ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಸಾರಿಗಿಡೋಣ. ನಾನು ಕ್ಲೀನ್ ಮಾಡೋ ಅಷ್ಟರಲ್ಲಿ ಈ ಕಡೆ ಅನ್ನನೂ ಸಾರು ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಸಾರು ರೆಸಿಪಿನ ತೋರಿಸ್ತೀನಿ. ಅದಕ್ಕೋಸ್ಕರ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ ಇವಾಗ. ಈ ರೀತಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಹೋದ್ಸಲ ಕೂಡ ಕ್ಲೀನ್ ಮಾಡಿದ್ದೆ. ಸೊ ಏನು ಹದಿನೈದು ಇಪ್ಪತ್ತು ದಿವಸಕ್ಕೆಲ್ಲ ಫುಲ್ ಗಲೀಜಾಗಿರುತ್ತೆ, ಮತ್ತು ಸಣ್ಣ ಸಣ್ಣ ಜಿರ್ಲೆಗಳಾಗುತ್ತೆ. ಸೊ ಹಾಗಾಗಿ ಬೇಗ ಬೇಗನೆ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀನಿ. ಎಲ್ಲ ಸ್ಪ್ರೇ ಮಾಡಿ ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ ಜಿರ್ಲೆಗಳು ಬರಲ್ಲ ಅಂಥೇಳಿ ಈ ಪೇಪರ್ ಹಾಕಿರ್ತೀನಲ್ಲ, ಎಲ್ಲ ಚೇಂಜ್ ಮಾಡಿದ್ದೀನಿ. ಇನ್ನೇನು ಬರೋ ವಾರದಲ್ಲಿ ಎಲ್ಲನೂ ಬಾಟ್ಲೆಲ್ಲನೂ ತೊಳಿಬೇಕು. ಸೊ ಯಾವ್ದ್ಯಾವ್ದು ಬೇಕು ನೋಡಿಕೊಂಡು ಬಿಸಾಕ್ತೀನಿ, ಮಿಕ್ಕಿದೆಲ್ಲ ನೋಡಿ ಎಲ್ಲ ವೇಸ್ಟು. ಇವಾಗ ಅನ್ನ ಕೂಡ ಇಟ್ಟಿದ್ದೀನಿ. ಇಷ್ಟೆಲ್ಲ ಕ್ಲೀನಿಂಗ್ ಬೇಗ ಬೇಗನೆ ಮುಗಿಸ್ಕೊಬಿಡೋಣ. ನೋಡಿ ಎಲ್ಲ ಕ್ಲೀನಿಂಗ್ ಆಯಿತು.
ಫ್ರೈಡೆ ಅಲ್ವಾ, ಫ್ರೆಂಡ್ ನೋಡೋಣ ಅಂತ. ಓ, ಓಕೆ.
ಸೊ ಎಲ್ಲ ಕ್ಲೀನಿಂಗ್ ಆಯಿತು. ಪಾಪುಗೆ ಅಂಜಲಿ ತಿನ್ನಿಸ್ತಾವಳೆ. ಸೊ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇಷ್ಟು ಮಾತ್ರ ಖಾಲಿ ಅಂದರೆ ಬಾಕ್ಸ್ಗಳು ಎಲ್ಲ ವಾಶ್ ಮಾಡೋಕೆ ಇಟ್ಟಿದ್ದೀನಿ. ಇಷ್ಟು ಮಾತ್ರ ಕ್ಲೀನ್ ಮುಗಿಸ್ದೆ. ಇವಾಗ ಅಡುಗೆನ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲ ಕ್ಲೀನಿಂಗ್ ಆಯಿತು. ಸೊ ಇವಾಗ ಅಡುಗೆನ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನೋಡ್ಬೋದು, ನಾನು ಹೆಸರು ಕಾಳು ಮತ್ತು ಊರಿಂದ ತಂದಿರೋದು ನಾಟಿ ಅಲಸಂದಿ ಅವೆರಡೂ ಇತ್ತು, ಹೆಸರು ಕಾಳು ಅದು ಅದರದ್ದೇ ಸಾರು ಮಾಡಿ. ಸೊ ಇಷ್ಟು ಮಾತ್ರ ರುಬ್ಬಿ ಹಾಕಿದ್ದೀನಿ. ಇವಾಗ ಒಳ್ಳೆ ಒಗ್ಗರಣೆನ ಕೊಟ್ಬಿಡೋಣ ಅಂಥೇಳಿ. ಏನಿಲ್ಲ, ಬರೀ ಬೇ ಹೆಸರು ಕಾಳು ಅಲಸಂದಿ ಎರಡು ಮತ್ತು ಒಂದು ಟೊಮೆಟೊ ಹೆಚ್ಚಿ ಅರಶಿನ ಪುಡಿ ಹಾಕಿ ನಾಲ್ಕರಿಂದ ಏಳು ಎಂಟು ವಿಜಿಲೇ ಆಗಿರ್ಬೇಕು. ಸೊ ಅಷ್ಟು ವಿಜಿಲ್ ಆಗಿದಾಗ ಇಷ್ಟು ಮಾತ್ರ ಬೆಂದಿರುತ್ತೆ. ಮತ್ತು ಇನ್ನು ದಪ್ಪ ದಪ್ಪ ಕಾಳು ಇರೋದನ್ನು ರುಬ್ಬಿ ಹಾಕಿದ್ದೀನಿ, ತಿಕ್ಕಾಗಿ ಸಾರಿರಲಿ ಅಂಥೇಳಿ.
ಎಲ್ಲಾನು ಬೇಗ ಬೇಗನೆ ಮುಗಿಸ್ಕೊಂಡ್ಬಿಟ್ಟು ಮತ್ತು ಇವಾಗ ಒಗ್ಗರಣೆನ ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಈರುಳ್ಳಿ ಎಲ್ಲ ಹಾಕಿ ತುಂಬಾ ಟೇಸ್ಟಿಯಾಗಿ ಹೆಸರು ಕಾಳು ಅಲಸಂದಿ ಕಾಳು ಮಿಕ್ಸು ಸಾಂಬಾರು ರೆಡಿ ಆಗುತ್ತೆ. ಸೊ ಬನ್ನಿ, ಲೇಟ್ ಆಗಿಬಿಡುತ್ತೆ, ಬೇಗ ಬೇಗನೆ ಒಗ್ಗರಣೆ ಮಾಡ್ಕೊಳ್ಳೋಣ. ಟೈಮ್ ಹತ್ತು ಗಂಟೆ ಆಗಿಬಿಟ್ಟಿದೆ ನೈಟು. ಸೊ ಬಟ್ಟೆಗಳು ಹಿಂಡ್ ಹಾಕೋದು ಮತ್ತು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡ್ತಾನೆ ಇಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಬೇಗ ಬೇಗನೆ ಕೆಲಸನ ಮುಗಿಸ್ಬಿಡ್ತೀನಿ. ಬೇಳೆ ಒಗ್ಗರಣೆಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಒಣಗಿದ ಮೆಣಸಿಗೆ, ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಜಾಸ್ತಿನೇ ಹಾಕಿದ್ದೆ. ಇದೆಲ್ಲ ಹಾಕ್ಕೊಂಡು ಫುಲ್ಲು ಫ್ರೈ ಮಾಡ್ಕೋಬೇಕು. ಆಮೇಲೆ ಚಿಲ್ಲಿ ಪೌಡ್ರ್ ಒಂದು ಸ್ಪೂನು, ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕಿ ರುಬ್ಬಿರೋವಂಥ ಬೇಳೆನ ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಚಿಯಾಗಿರೋವಂಥ ಬೇಳೆ ಸಾಂಬಾರು ರೆಡಿ ಆಯಿತು.
ಸೊ ನೋಡ್ಬೋದು ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದ್ದಾದ್ಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ.
ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿ.
ಈ ರೀತಿಯಾಗಿ ಸಿಂಪಲ್ ಆಗಿ ಟೇಸ್ಟಿಯಾಗಿರುವಂಥ ಕಾಳುಗಳ ಸಾಂಬಾರು ಸಖತ್ ರುಚಿಯಾಗಿರುತ್ತೆ ಬಿಸಿ ಅನ್ನದ ಮೇಲೆ. ಸೊ ಊಟ ಮಾಡೋಣ ಇವಾಗ.
ಫ್ರೆಂಡ್ಸ್, ನಿನ್ನೆ ನೈಟ್ ಸಾಂಬಾರು ಮಾಡಿಬಿಟ್ಟು ಮಲ್ಕೊಂಡು ಇನ್ನು ಬೆಳಿಗ್ಗೆ ಪಾಪುಗೆ ಸ್ಕೂಲ್ ಕಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತಿನ ಸಂಡೇ ಪೂರ್ತಿ ಬ್ಲಾಗ್ಸ್ ಹೇಗೆ ಅನ್ನಿಸ್ತು ಅಂತ ಹೇಳಿ ಸೊ ಕಮೆಂಟ್ ಮಾಡಿ, ಇಷ್ಟ ಆದ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸಿ ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.